ಅಯ್ಯ, ರೊಟ್ಟಿ ಮಾಡಕ ಮತ್ತೆ ಎಲ್ಲರಿಗೂ ಹೇಳ್ಬಿಡು, ಓಣಾಗ ಎಲ್ಲರಿಗೂ ಎರಡೆರಡು ಸೇರ್ ಹಾಕು, ಎಲ್ಲರೂ ಮಾಡ್ಕೊಡ್ತಾರೆ. ಯಾಕಂದ್ರ ನೀನು ಎಲ್ಲಾರ್ದು ಇದ್ದಾಗ ಮಾಡ್ಕೊಟ್ಟಿದ್ದಿ, ಮತ್ತೆ ಅವರು ಮಾಡ್ಬೇಕಲ್ಲ, ಮಾಡ್ತಾರೆ ತಗೋ, ಏನ್ ಮಾಡ್ತಾರೆ.
ಹ್ಞೂ ನವ ಅಕ್ಕ, ನಾನು ಎಲ್ಲರಿಗೂ ಹೇಳ್ತೀನಿ ಮತ್ತೆ. ಯಾಕಂದ್ರೆ ನಾನು ಎಲ್ಲರಿಗೂ ಇದ್ದಾಗ ಮಾಡಿಕೊಟ್ಟೀನಿ, ಮತ್ತು ಮಾಡಬೇಕಲ್ಲ ಈಗ. ಮಾಡಲಿಲ್ಲ ಅಂದ್ರೆ ನಾ ಏನು ಬಿಡಂಗಿಲ್ಲ. ನಾನು ಇನ್ನೊಂದ್ಸಲ ಯಾರು ಏನು ಮಾಡ್ಕೊಡಲ್ಲ ಅಂತ ಹೇಳ್ತೀನಿ, ಮತ್ತೆ ಅವ ತಾವೇ ಮಾಡಿಕೊಡ್ತಾರೆ.
ಹ್ಞೂ, ಹಂಗೆ ಹೇಳು, ಎಲ್ಲರೂ ಮಾಡ್ತಾರ. ಮತ್ತೆ ಕರ್ಜಿಕಾಯಿ ಮತ್ತೆ ಬೆಲ್ಲದ ಮಾಡಮಂತೀವಿ ಏನು ಸಕ್ಕರೆ ಮಾಡಮಂತೀವಿ?
ಅಯ್ಯಕ್ಕ, ಬೀರೋದಿರ್ತದ, ಸುಮ್ಮನೆ ಬೆಲ್ಲದ ಯಾಕೆ ಮಾಡಮ್ಮಿವ? ಮತ್ತು ಆಮೇಲೆ ಬೀಗರು ಅಯ್ಯ ಬೆಲ್ಲದ ಮಾಡ್ಯಾರ ನೋಡತ್ತ ಅಂತಾರ. ಬೇಡ, ಸುಮ್ಮನೆ ಸಕ್ಕರೆದೆ ಮಾಡಮಂತ. ಮತ್ತು ಪುಟಾಣಿ ಎಷ್ಟು ಬೀಸ್ಲಿ ಕರ್ಜಿಕಾಯಿ ಮಾಡಕ?
ಅಯ್ಯ, ಮತ್ತೆ ಎರಡು ಸಾವಿರ ಕರ್ಜಿಕಾಯಿ ಅಂತಂದ್ರೆ ಅವ್ರಿಗೆ ಕೊಡಕ್ಕೆ ಎರಡು ಸಾವಿರ ಆತವ, ಮತ್ತೆ ಮ್ಯಾಲೊಂದು ನೂರರ ಆಗೇ ಆತವೆ. ನೀನು ಆ ಕಡೆ ಈ ಕಡೆ ಮಾಡೋದಕ್ಕ ನಿನಗೂ ಬಂದವರಿಗೆಲ್ಲ ತಿನ್ನಕ್ಕೆ ಕೊಡಕ ಮಾಡಕ ಬೇಕಲ್ಲ. ಆ, ಮತ್ತೆ ಬೀಸು ಒಂದು ಆರು ಸೇರು ಪುಟಾಣಿ ಬೀಸು ಅಂದ್ರೆ ಸಕ್ಕರೆ ಒಂದು ಆರು ಸೇರು ಆತದ, ಪುಟಾಣಿ ಒಂದು ಆರು ಸೇರು ಆತದ. ಅಲ್ಲಿಗೆ ಏನದಂದ್ರೆ ಒಂದು ಒಂದು ಎರಡು ಸಾವಿರ ಕರ್ಜಿಕಾಯಿ ಮ್ಯಾಲ ಆತವ. ಬೀಸು ಚಂದಾಗಿ ಒಂದಿಟ್ಟು ಕೊಬ್ಬರಿ ತುರಿ. ಮತ್ತೆ ನಿಂಗೆ ತುರಿಲಕ್ಕ ಆಗಲಿಲ್ಲ ಅಂದ್ರೆ ಆಕಿ ಬಾಜು ಮನೆ ಕಾಳಲ್ಲ, ಆಕಿ ಕೊಡು ಬಸವಾಗ ತುರಿತಾಳ. ಆಕಿ ಏನು ಮಾಡ್ತಾಳ, ಖಾಲಿ ಕೂತಿರ್ತಾಳ ಚಂತನ. ಹಂಗೆ ಕೊಡ್ಬೇಕು ಒಂದಿಟ್ಟು ಕೆಲಸ ಹಚ್ಚಿ ಆಕಿಗೂ ಏನಾರ ಏನಾರ.
ಹಂಗಂತ ಈಗ ಆಯ್ತು ಇವ, ಹಾಗೆ ಮಾಡ್ತೀನಿ. ಮತ್ತು ತುರಿತೀನಿ, ಆಕೆಗೆ ಕೊಡ್ತೀನಿ ಒಂದಿಟ್ಟು ಕೊಬ್ಬರಿ. ನಿನ್ನೆ ಗಿಡಗ ತಂದಾನ ನಮ್ಮ ಮನೆತ್ತ, ಆಕೆಗೆ ಕೊಡ್ತೀನಿ ಆಕೆಗೆ ಕೊಡ್ತೀನಿ. ಮತ್ತು ಆಕೆ ತುರ್ದು ಕೊಡ್ತಾಳೆ, ನಾ ಪುಟಾಣಿ ಅದು ಬೀಸ್ತೀನಿ. ಮತ್ತು ಚಕ್ಲಿ ಮಾಡೋಕ್ಕೂ ಬೇಕಲ್ಲ ಯವ್ವ, ಮತ್ತು ಚಕ್ಲಿ ಮಾಡೋಕ್ಕೂ ಪುಟಾಣಿ ಬೇರೆ ಬೀಸ್ಲಿ ಹಂಗೆ ಮತ್ತೆ?
ಏ, ಹ್ಞೂ, ಮತ್ತು ಚಕ್ಲಿಗೆ ಪುಟಾಣಿ ಮತ್ತು ಅಕ್ಕಿ ಎರಡು ಬೀಸು. ಅವನು ಒಂದು ಆರು ಆರು ಸೇರು ಬೀಸು. ಮತ್ತು ಮತ್ತು ಅವನು ಆಗ್ಬೇಕಲ್ಲ ಅಷ್ಟು, ಅವನು ಬೀಸು. ಮತ್ತು ಹಾಗೆ ಶೇಂಗಾ ಗಿಂಗ ಹುರಿದಿತ್ತಂದ್ರೆ ಕೊಡು, ನನಗರ ಕೊಡು, ಇಲ್ಲ ಪಾರವಗರ ಕೊಡು, ಯಾರಿಗಾರ ಕೊಡು ಒಬ್ರಿಗೆ. ನೀನೇ ಪಾಪ ಒಬ್ಬಕ್ಕೆ ಹೈರಾಣ ಆತೀವಿ, ಎಲ್ಲರಿಗೂ ಕೊಡು ಮತ್ತೆ.
ಏನು ಮಾಡತ್ತೀರಿ ಸವಿತಾಕ್ಕ? ಏನೋ ನಡ್ದದಲ್ಲ ಮೀಟಿಂಗ್, ಶಾಂತವಕ್ಕ ಬಂದಾಳ? ಅಯ್ಯ ಬಾರ ಬಾ ರಾಣಿ. ಏನಿಲ್ಲ, ಸುಮ್ಮ ಹಾಗೆ ನಮ್ಮ ಮಾಲಾಗ ಕುಬ್ಸ ಮಾಡೋದಲ್ಲ, ಅದಕ್ಕೆ ಕುಬ್ಸದ್ದು ಮತ್ತು ಎಲ್ಲ ಬುತ್ತಿ ರೊಟ್ಟಿ ಮಾಡೋಕೆ ಏನೇನು ಬೇಕು ಏನೇನಿಲ್ಲ ಎಷ್ಟೆಷ್ಟು ಮಾಡಮಂತ ಹೇಳಿ ಶಾಂತವಕ್ಕ ಕೇಳಕತ್ತಿದ್ದೆ ನೋಡು. ಬಾ ಮತ್ತು ನೀನು ಒಂದು ಜರ ಏನಾರು ಹೇಳಕತ್ತಿ ಆತ, ಮತ್ತು ನಿನಗೂ ಗೊತ್ತಿರ್ತದ. ನೀನು ಇವಾಗ ಇವಾಗ ಮದುವೆ ಆಗಿ ಬಂದಾಕಿದ್ದಿ, ನಿನಗೂ ಗೊತ್ತಿರ್ತದ, ಬಾ. ಏ ಬಾ, ನನಗೇನು ಗೊತ್ತವ ಕುಬ್ಸದ್ ಗಿಬ್ಸದ್ದು? ನಾ ಏನು ಕುಬ್ಸ ಮಾಡ್ಕೊಂಡಿನೇನು? ನಾ ಏನು ಯಾರಿಗಾರ ಬುತ್ತಿ ರೊಟ್ಟಿ ಮಾಡೀನಿ? ನನಗೇನು ಗೊತ್ತವ ಇವ? ನಾವೇ ನೀವೆಲ್ಲ ಮಾಡಲ್ಲವ ಇವ, ನಮ್ಮ ಕಡೆ ನೀವೇನು ನಡೆಯಿಲ್ಲ ಪಿಡಿಯಿಲ್ಲ. ನಾ ಏನು ನಮ್ಮ ತವ್ರ ಮನೆಯವ್ರಿಗೆ ಹೇಳ್ತೀನಿ ನಾಳೆಗೆ, ನನ್ನೇನಾರು ಕುಬ್ಸ ಮಾಡೋದು ಗೊತ್ತಂದ್ರೆ ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಬಿಡ್ತೀನಿ. ಯಾಕೆ ಮಾಡೋದೇ ಸವಿತಕ್ಕ ಇವೆಲ್ಲ ಸುಮ್ಮನೆ ರೊಕ್ಕ ದಂಡ.
ಏವ ನೀ ಏನು ಏವ ಕುಬ್ಸನೇ ಬೇಡ ಅಂತ ಹೇಳ್ತೀನಿ ಅಂತೆಲ್ಲ ಎಂತಕ್ಕಿದೆ ಏವ ನೀ? ಹಾ, ಕುಬ್ಸ ಗಿಬ್ಸ ಮಾಡ್ಕೋಬೇಕವ್ವ. ಹೊಟ್ಲಿದ್ದಾಗ ಕುಬ್ಸ ಯಾಕೆ ಮಾಡ್ತಾರ? ಹುಟ್ಟ ಮಕ್ಕಳಿಗೆ ಕಿವಿ ಸೋರ್ಬಾರ್ದು ಅಂತ ಹೇಳಿ ಕುಬ್ಸ ಮಾಡ್ತಾರ. ಕುಬ್ಸ ಮಾಡ್ಕೋಬೇಕು ಜೀವನದಾಗ ಒಂದೇ ಸರ್ತಿ ಬರ್ತದ ಕುಬ್ಸ. ನೀ ನಾಲ್ಕು ಹಡಿದ್ರೆ ನಾಲ್ಕು ಕುಬ್ಸ ಮಾಡ್ತಾರನು? ಫಸ್ಟ್ನೇದು ಏನು ಹಡಿತಾರ ಅದಕ್ಕೆ ಕುಬ್ಸ ಮಾಡ್ತಾರ. ಕುಬ್ಸ ಮಾಡಿಸ್ಕೋಬೇಕು, ಚಂದ ಇರ್ತದೆ ಕುಬ್ಸ ಮಾಡಿಸ್ಕೊಂಡ್ರೆ. ನಿಂಗೇನು ಗೊತ್ತದ? ನೀನು ಹೊಟ್ಲಾಗು, ಅವಾಗ ನಿನಗೆ ಗೊತ್ತಾಗ್ತದೆ ಮಾಡಿಸ್ಕೋಬೇಕಾವಲ್ಲ ಅಂತ ಹೇಳಿ ನೀನೇ ಹೇಳ್ತೀವಿ. ಈಗ ಹೇಳೋದಲ್ಲವ ಯವ್ವ.
ಅಯ್ಯ, ಅವೆಲ್ಲ ನನಗೇನು ಆಸೆ ಇಲ್ಲ ಬಿಡವ. ನಾ ಏನು ಅಂಥವೆಲ್ಲ ಮಾಡ್ಕೊಳಂಗಿಲ್ಲ, ನನಗೇನು ಅಂಥವು ಬೇಕಾಗಿಲ್ಲ ಬಿಡು.
ಅಯ್ಯ ಇರ್ಲಾಕ ಬಿಡು ಶಾಂತವಕ್ಕ, ಅವ್ರವ್ರ ಸುದ್ದಿ ಅವ್ರವ್ರಿಗೆ, ಯಾಕೆ ಆಕಿಂದು ಹೋಟ್ಲಿದ್ದಾಗ ಆಕಿ ನೋಡ್ತಾಳದೆಲ್ಲ. ಈಗ ಹೇಳು ನೀನು, ಮತ್ತೆ ಮತ್ತೇನು ಮಾಡ್ಬೇಕು ಹೇಳು. ಚಕ್ಲಿ ಆಯಿತು, ಕರ್ಜಿಕಾಯಿ ಆಯಿತು, ರೊಟ್ಟಿ ಆಯಿತು, ಮತ್ತಿನ್ನ ಏನು ಮಾಡ್ಬೇಕು ಶಾಂತವಕ್ಕ ರೊಟ್ಟಿಗೆ?
ಅಯ್ಯ ಕೊಡಿ, ಮತ್ತೆ ಮಾಡ್ತಾ ನೀನು? ಹಿಂಡಿ ಕುಟ್ಟಕತ್ತೈತ, ಯಾವ್ದಾರ ಒಂದು ಅಗಸಿ ಹಿಂಡಿಯಾರ ಕುಟ್ಟು, ಇಲ್ಲ ಶೇಂಗಾ ಹಿಂಡಿಯಾರ ಕುಟ್ಟು, ಮತ್ತೇನದಂದ್ರೆ ಬದ್ನಿಕಾಯಿ ಪಲ್ಯ ಮತ್ತು ಪುಂಡಿ ಪಲ್ಯ ಮಾಡಕತ್ತೈತ, ಸಾಕು. ಮತ್ತೇನು ಮಾಡ್ತಿದಿ? ಈ ಥರ ಆತವ ಆಯ್ತು, ಮತ್ತೇನೇನು ಹಾಗೆ ಮಾಡ್ಕೋತ ಹೋದ್ರೆ ಹಾಗೆ ಮಾಡ್ಬೇಕಂತ ಅಂತಾರ. ನೀ ಅವ್ರವ್ರ ಮಾತು ಏನು ಕೇಳಕ್ ಹೋಗ್ಬೇಡ, ಸುಮ್ಮನೆ ಊರ್ದೆ ಮಾಡಿ ಯಾಕೆ ಇದು ಮಾಡ್ತಿದ್ದಿ? ಎರಡು ಸಾವಿರ ಗಟ್ಟಲೆ ಮಾಡೋದಂದ್ರೆ ಸುಮ್ಮನೆ ಒಂದು ಹತ್ತು ಇಪ್ಪತ್ತು ಕೆ ಜಿ ಬದ್ನಿಕಾಯಿ ತರಿಸು, ಒಂದು ಪುಂಡಿ ಪಲ್ಯ ಒಂದು ಹದಿನೈದು ಹದಿನಾರು ಸೂರು ತರಿಸು, ಬ್ಯಾಳಿ ಹಾಕಿ ಮಾಡಮಂತ ಚೆಂದಾಗಿ ಮನಾರಾತದ. ಮತ್ತು ಬಾನ ಮಾಡ್ಬೇಕು ನೋಡು ಯವ್ವ, ಬಾನ ಮಾಡೋದು ಏನದ?
ಹಾಂ ಯವ್ವ ಯವ್ವ ಯವ್ವ, ನಂಗೆ ಈಗ ನೆನಪಾಯ್ತು ನೋಡಿ ಯವ್ವ, ಬಾನ ಮಾಡೋದೇ ದೊಡ್ಡ ಸುದ್ದಿ ಅದೇ ಯವ್ವ. ಅದೇನೇ ಯವ್ವ, ಜೋಳದ ಬಾನ ಮಾಡಮ್ಮ ಏನು ಅಕ್ಕಿ ಬಾನ ಮಾಡಮ್ಮ? ಶಾಂತವಕ್ಕ, ನನಗೆ ಬಾನ ಮಾಡೋಕ್ಕೆ ಬರಂಗಿಲ್ಲ.
ಅಯ್ಯ ನೀ ಯಾಕೆ ಚಿಂತೆ ಮಾಡ್ತೋ, ನಾ ಇಲ್ಲೇನು ಎಲ್ಲ ಮಾಡ್ತೇನಂತ, ನೀ ಯಾಕದ ಸುದ್ದಿ? ಮಾದನ್ ಕುಬ್ಸ ಮಾಡ್ಲಕ್ಕೆ ಏನೇನು ಬೇಕು ಎಲ್ಲ ನಾ ಮಾಡ್ಕೊಡ್ತೀನಂತ, ಏನು ಚಿಂತೆ ಮಾಡಬೇಡ. ಈಗ ಜೋಳದ ಬಾನ ಮಾಡ್ತಾರ ನೀನು? ಯಾವುದೇ ಅಕ್ಕಿ ಬಾನಾನೇ ಮಾಡಮಂತೆಲ್ಲ. ಒಂದು ಹದಿನೈದು ಸೇರು ಅಕ್ಕಿ ಇಡು, ಹದಿನೈದು ಸೇರು ಬ್ಯಾಡ ಬಿಡವ, ಸುಮ್ಮನೆ ಯಾಕೆ ಪಕ್ಕ ಆಗ್ತದ. ಹತ್ತು ಸೇರು ಇಡು ಸಾಕು. ಹತ್ತು ಸೇರು ಬಾನ ಮಾಡಿದ್ರೆ ಎಟ್ಟಾಗಂಗದ ನೀನು ಇಡೀ ಊರು ಊರಿಗೆ ಹಂಚ್ಬೋದು. ಎರಡು ಸಾವಿರಕ್ಕೆ ನಾಲ್ಕು ಸಾವಿರ ರೊಟ್ಟಿಗೆ ಹಂಚ್ಬೋದು. ಯಾಕೆ ತಲೆ ಕಟ್ಸ್ಕೊತೀವಿ? ನಾ ಎಲ್ಲ ಏನೆಲ್ಲ ನಾ ಎಲ್ಲ ಮಾಡ್ತೀನಿ.
ಏ ಯವ್ವ ಸವಿತಕ್ಕ, ಎರಡು ಸಾವಿರ ರೊಟ್ಟಿ ಹೇಳಾರ ಬೀಗರು, ಅಷ್ಟು ರೊಟ್ಟಿ ಕೊಡ್ತೀರಿ? ಹ್ಞೂ ನಾ ರಾಣಿ ಎರಡು ಸಾವಿರ ಹೇಳಾರ, ಎರಡು ಸಾವಿರ ಕೊಡ್ಬೇಕು ನೋಡುವ ಯವ್ವ. ಏನು ಮಾಡೋದವ್ವ, ಬೀಗರು ಹೇಳಿದ್ ಮಾಡ್ಬೇಕಲ್ಲ. ಏ ಯವ್ವ, ಭಾಳ ಹೈರಾಣದವ್ವ ಹಂಗಂದ್ರೆ, ಅಷ್ಟೆಲ್ಲ ಮಾಡ್ಬೇಕಲ್ಲ ನೀನು ಒಯ್ದು, ಹೆಂಗೆ ಮಾಡ್ತೇವ ಯವ್ವ ತಾಯಿ?
ಅಯ್ಯ ಮಾಡ್ಬೇಕಂದ್ರೆ ಹೆಂಗ ರಾಣಿ, ಮಾಡ್ಬೇಕಾಗ್ತದ ಮತ್ತೆ. ಗಂಡನ ಮನೆ ಹೇಳಿದ್ಮೇಲೆ ಮಾಡ್ಲಿಲ್ಲ ಅಂದ್ರೆ ಹೆಂಗೆ ನಡೀತದ ಹೇಳು? ಹಾಂ, ಮತ್ತೆ ಅವ್ರ ಮಗಳು ಚಂದ ಇರ್ಬೇಕಂದ್ರೆ ಮಾಡ್ಬೇಕವ, ಅದ್ರಾಗ ಏನದ ಮಾಡ್ತಾಳಕಿ. ಎಲ್ಲರೂ ನಾವೆಲ್ಲ ಇವೆಲ್ಲ ನಾವೆಲ್ಲ ಮಾಡ್ತೀವಿ, ಒಬ್ಬಕಿಗೆ ಮಾಡ್ಲಕ್ ಬಿಡ್ತೀವಿ ನಾವು, ಎಲ್ಲ ಮಾಡ್ತೀವಿ ನಾವು.
ಆಯ್ತವ ಸವಿತಕ್ಕ, ನೀವು ಮಾತಾಡ್ರಿ ಮಾಡ್ರಿ, ನಾ ಬರ್ತೀನಿ. ಒಂದು ಜರ ಕೆಲಸ ಅದ ನನಗೆ, ನಾ ಆ ಕಡೆ ಹೊಂಟಿದ್ದೆ, ಸುಮ್ಮ ಬಂದ ಆಯ್ತದ ಬಂದಿದ್ದೆ, ನಾನು ಹೋಗ್ತೀನಿ.
ನೋಡ ಸವಿತಾ ಹೆಂಗ್ ಮಾತಾಡ್ತಾಳ ನೋಡಕಿ ರಾಣಿ. ಆ ಅಲ್ಲ, ಯಾರನ್ನ ಕುಬ್ಸ ಮಾಡಿಸ್ಕೊಳ್ಳಲ್ಲ ಅಂತ ಹೇಳ್ತಾರೆ, ನಾನು ಇದೆಂತ ಹೆಂಗ್ಸದ ನೋಡು, ಹೆಂಗ್ಸನ ಬಡಿಯಾವ ಇದು.
ಅಯ್ಯ ಹೋಲ್ ಬಿಡ ಶಾಂತಕ್ಕ, ನಮ್ಗೆ ಯಾಕೆ ಬೇಕು? ನಾ ಆಕೆ ಆಕಿನ ಜೋಡಿ ಜಾಸ್ತಿ ಮಾತಾಡಲ್ಲವ್ವ, ಆಕೆ ಇಂಥ ಕ್ಯಾಳತ್ ಹೇಳಿ ಎದಕ್ಕೆ ಬೇಕಕ್ಕಿ? ಅದಕ್ಕೆ ಏನು ಗೊತ್ತದ ಆಚಾರ ವಿಚಾರ ಏನು ಮಣ್ಣು ಗೊತ್ತಿಲ್ಲ, ಅದಕ್ಕೇನಾದ್ರೂ ಜೋಡಿ ಮಾತಾಡಲ್ವ ಜಾಸ್ತಿ. ಸುಮ್ಮ ಬಂದ್ರ ಬಾ ಅಂತೀನಿ, ಹೋದ್ರೆ ಹೋಗತ್ತೀನಿ ಅಟ್ಟೇವ ಯವ್ವ.
ಹಂಗೆ ಇರುವ ತಾಯಿ, ಹಂಗೆ ಇರ್ಬೇಕಂತ ಅಪ್ಪ ದುಡಿ ಮತ್ತೇನು ಮಾಡೋದ ಎಲ್ಲರೂ ಮಾಡ್ಯಾರ ಹೆಂಗ್ಸಾದ್ಮೇಲೆ ಆ ಕುಬ್ಸ ಅಂತ ಬೇಡ ಅಂತ ಹೇಳಿ ಯಾವಾಗ ಹೇಳ್ತಾರೇನು? ಈಕಿನೊಂದು ಹೆಚ್ಚಿನ ಉಳ್ಸಕ್ಕೆ ಈಕಿ ತವ್ರ ಮನಿದು ಹಿಂಗೆ ಮಾಡಿ ಮಾಡಿ ಮಾಡಿನೇ ಪಾಪ ಆ ಪ್ರಹ್ಲಾದಗ ಮನುಷ್ಯ ಬಿಟ್ಟಾಳಕಿ. ಹಿಂಗೆ ಮಾಡಿ ಮಾಡಿ ಎಲ್ಲ ತವ್ರ ಮನೆ ತುಂಬ್ತಾ, ತವ್ರ ಮನೆಯಿಂದ ಏನು ಖರ್ಚಾಗ್ಬಾರ್ದಂತ ಆಳಿಕಿ ಬೋಳಿ.
ಹೌದೇ ಶಾಂತಕ್ಕಿ, ಹಂಗೆ ಆಡ, ಏನು ಮಾಡೋದು ಬಿಡೇವ, ನಮ್ಗೆ ಯಾಕೆ ಬೇಕು? ಅಂದಂಗೆ ಸೀರೆ ಹಸಿರದೇ ತಗೊಳ್ಳಿಲ್ಲ?
ಹ್ಞೂ ನೋವ ಸವಿತಾ, ಹಸಿರು ಕಲರೇ ಸೀರೆ ತೊಗೋಬೇಕು ನೋಡು. ಮತ್ತು ಕರೀದು ಪಿರಿದು ಮಿಕ್ಸ್ ಬರಬಾರ್ದು ನೋಡುವ, ಅದ್ರಾಗ ಬಂತಂದ್ರೆ ಸುಮ್ಮನೆ ಅನುಮಾನ ಮಾಡ್ಕೊತಾರ. ಹಸಿರು ಕಲರ್ ಸೀರೆನೇ ತಗೋ, ಹಸಿರು ಕಲರ್ ಜಂಪರೇ ತಗೋ, ಚೆಂದಾಗಿ ಇರೋ ಸೀರೆ ತಗೋ. ರೊಕ್ಕ ಹೋದ್ರೆ ಹೋಲಕ್ಕ ಏನು ಜೀವನದಾಗ ಒಂದ್ಸಲ ಮಾಡ್ತದ ಕುಬ್ಸ ಪಾಪ, ಮತ್ತೆ ಮತ್ತೆ ಮಾಡ್ಕೊತಾರೇನವ್ರೇನು. ಹಾಂ, ಇಟ್ಟೆಲ್ಲ ಮಾಡ್ಬೇಕು ನೋಡುವ, ಇಟ್ಟೆಲ್ಲನೇ ತಯಾರಿ ಮಾಡ್ಕೊ, ಎಲ್ಲ ರೆಡಿ ಮಾಡಿಟ್ಕೊ. ಆಯ್ತು, ಮಾಡ್ಲಕ್ಕೆ ಶುರು ಮಾಡಮ್. ಕುಬ್ಸ ಮಾಡೋದು ಇನ್ನೊಂದು ಐದು ದಿನ ಆದಂದ್ರೆ ಆವಾಗ್ಲತ್ತೆ ಶುರು ಮಾಡಮ್. ಎಲ್ಲ ಮಾಡ್ಲಕ್ಕ ಬಡ ಬಡ ಮಾಡಿದ್ರಾಯ್ತು, ಮಾಡ್ಕೆ ಮಾಡಮಂತ ಏನು.
ಆಯ್ತು ಶಾಂತವಕ್ಕ, ಈಗ ಅಕ್ಕಿ ಕೇರ್ಲತ್ತೀನಿ, ಅಕ್ಕಿ ಕೇರೋದು ಮುಗೋಣ, ಹಾಗೆ ಎಲ್ಲ ಮಿಕ್ಸ್ ಮಾಡಿ ಬೀಸ್ಲಾಕ ಕೊಡ್ತೀನಿ, ಎಲ್ಲ ಮಾಡಿ ರೆಡಿ ಮಾಡಿ ಇಡ್ತೀನಿ ಅಂತ. ಮತ್ತೊಂದಿನ ಓಣನವ್ರಿಗೆಲ್ಲ ಹೇಳಮಂತ, ಕರ್ಜಿಕಾಯಿ ಚಕ್ಲಿ ಎಲ್ಲ ಮಾಡ್ಕೆ ಬಿಡಮಂತ.
ಏ ಈಕಿನೇ ಶಾಂತವ್ಕ, ಏ ಶಾಂತವ್ವ, ಬರ್ತಿದ್ದೆ ಮನಿಗೆ ಏನಿಲ್ಲ ಕೂಡ್ತೆ ಬೆಳತನ? ಜರ ಊಟಕ್ಕೆ ಗಿಟಕ್ಕೆ ಹಾಕ್ತಿ ಏನಿಲ್ಲ?
ಏ ಅಪ್ಪ, ಬಂದೆನಪ್ಪ? ಯಾಕ ಬಂದಿಲ್ಲ ತನ ತಿಂದ್ರೆ ಮುಗಿತಾ ನೀನು ಬೀಡಿ ಸೇರೋದು? ಹಾ, ಬೀಡಿ ಮಣ್ಣು ಹಾಕ ಇಡ್ತಾನ. ಬೀಡಿ ಸೇರಿದನು, ಈ ಕೂ ಈ ಕೂತಿನ ಕರ್ಲಕ್ ಬಂದೆನು. ನಡಿ, ಬರ್ತೀನಿ, ಬಂದು ಕೊಡ್ತೀನಿ. ಅವ ಸವಿತಾ, ನಾ ಹೋಗಿ ಬರ್ತೀನಿ ಅಯ್ಯವ, ಮತ್ತೆ ಬರ್ತೀನಿ ಅಂತ, ಸಂಜೆ ಕಡೆ ಬರ್ತೀನಿ ಅಂತ ಬಂದಾಗ ಮಾತಾಡಮಂತ ಹೋಗ್ತೀನಿ. ಇವನಿಗೆ ಹಸುವಾಗ್ಯದತ್ತ, ಕೂಳ್ತಿನ ಕೊಟ್ಟು ಬರ್ತೀನಿ. ಇಲ್ಲಾಂದ್ರೆ ಮತ್ತೆ ಇಲ್ಲೇ ಕೂತ್ ಒದ್ರಾಡ್ತಾನೆ ನೀನು.
ಆಯ್ತು ಶಾಂತಮಕ್ಕ, ಹೋಗಿ ಬಾ. ನಾನು ಒಂದಿಟ್ಟು ಬೇರೆ ಕೆಲಸ ಮಾಡ್ತೀನಿ, ಮಾಡಿ ಮಾತಾಡಮಂತ.